ಪ್ರಧಾನಿ ಮೋದಿ ಹಾಗೂ ಬಿಜೆಪಿ ರಾಮ ಮಂದಿರ, ಶಕ್ತಿ, ಧರ್ಮ, ನಂಬಿಕೆ ಅಂತಾನೆ ಎಲ್ಲ ಕಡೆ ಚುನಾವಣಾ ಪ್ರಚಾರದ ಭಾಷಣಗಳನ್ನ ಮಾಡ್ತಿದ್ದಾರೆ. ಆದರೆ ಈ ಬಾರಿಯ ಮಹಾ ಚುನಾವಣೆಯಲ್ಲಿ ಮತದಾರರನ್ನ ಕಾಡ್ತಾ ಇರುವ ವಿಷಯಗಳೇ ಬೇರೆ ಅಂತಿವೆ ಸಮೀಕ್ಷೆಗಳು. ಇದೀಗ ಬಂದಿರುವ ಸಿಎಸ್ಡಿಎಸ್ ಲೋಕನೀತಿ ಚುನಾವಣಾ ಪೂರ್ವ ಸಮೀಕ್ಷೆಯು ಇಂಥದ್ದೇ ಮಹತ್ವದ ವಿಷಯಗಳನ್ನ ಮುನ್ನೆಲೆಗೆ ತಂದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಹಾ ಚುನಾವಣೆ ಹೊಸ್ತಿಲಲ್ಲಿರುವಾಗ ದೇಶದ ಸುಮಾರು ಅರ್ಧದಷ್ಟು ಮತದಾರರಿಗೆ ನಿರುದ್ಯೋಗ ಹಾಗೂ ಬೆಲೆ ಏರಿಕೆಗಳೇ ಪ್ರಮುಖ ವಿಷಯಗಳಾಗಿವೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಐದು ವರ್ಷಗಳ ಹಿಂದಿನ ಪರಿಸ್ಥಿತಿಗೆ ಹೋಲಿಸಿದ್ರೆ ಈಗ ಉದ್ಯೋಗ ಸಿಗೋದು ಬಹಳ ಕಷ್ಟವಾಗಿದೆ ಅಂತ ಹೇಳ್ತಿದ್ದಾರೆ ಸಮೀಕ್ಷೆಯಲ್ಲಿ ಭಾಗವಹಿಸಿದ ಶೇಕಡ ಅರವತ್ತೆರಡರಷ್ಟು ಮತದಾರರು. ಸಮೀಕ್ಷೆಯಲ್ಲಿ ಭಾಗವಹಿಸಿದ ಅರವತ್ತೈದು ಪರ್ಸೆಂಟ್ ಪುರುಷರು ಈ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರೆ, ಇದೇ ಅಭಿಪ್ರಾಯವನ್ನ ಐವತ್ತೊಂಬತ್ತು ಪರ್ಸೆಂಟ್ ಮಹಿಳೆಯರು ಹೇಳಿದ್ದಾರೆ. ಕೇವಲ ಹನ್ನೆರಡು ಪರ್ಸೆಂಟ್ ಜನ ಮಾತ್ರ ಈಗ ಕೆಲಸ ಸಿಗೋದು ಸುಲಭ ಅಂತ ಹೇಳಿದ್ದಾರೆ. ಸಮೀಕ್ಷೆಯಲ್ಲಿ ಭಾಗವಹಿಸಿದ ಶೇಕಡ ಅರವತ್ತೇಳರಷ್ಟು ಮುಸ್ಲಿಮರು ಈ ಕೆಲಸ ಸಿಗೋದು ಕಷ್ಟ ಎಂದಿದ್ರೆ, ಹಿಂದುಳಿದ ವರ್ಗಗಳು ಹಾಗೂ ದಲಿತರಲ್ಲಿ ಶೇಕಡ ಅರವತ್ಮೂರಷ್ಟು ಜನ ಇದೇ ಅಭಿಪ್ರಾಯ ಹೇಳಿದ್ದಾರೆ. ಪರಿಶಿಷ್ಟ ವರ್ಗಗಳ ಶೇಕಡ ಐವತ್ತೊಂಬತ್ತರಷ್ಟು ಜನರು ಈಗ ಕೆಲಸ ಸಿಗೋದು ಕಷ್ಟ ಅಂತಿದ್ದಾರೆ. ಮೇಲ್ಜಾತಿಗಳ ಹಿಂದೂಗಳಲ್ಲಿ ಶೇಕಡ ಹದಿನೇಳರಷ್ಟು ಜನ ಉದ್ಯೋಗ ಸಿಗೋದು ಈಗ ಸುಲಭ ಅಂತ ಹೇಳಿದ್ರೆ, ಅದೇ ಮೇಲ್ಜಾತಿಗಳ ಶೇಕಡ ಐವತ್ತೇಳರಷ್ಟು ಮಂದಿ ಈಗ ಉದ್ಯೋಗ ಸಿಗುವುದು ಕಷ್ಟ ಎಂದಿದ್ದಾರೆ. ಕಳೆದ ಐದು ವರ್ಷಗಳಲ್ಲಿ ಬೆಲೆ ಏರಿಕೆ ಹೆಚ್ಚಿದೆಯೇ ಕಡಿಮೆ ಆಗಿದೆಯೇ ಅಂತ ಕೇಳಿದ್ದಕ್ಕೆ ಶೇಕಡ ಎಪ್ಪತ್ತೊಂದರಷ್ಟು ಜನ ಬೆಲೆ ಏರಿಕೆ ಹೆಚ್ಚಾಗ್ತಾನೆ ಹೋಗಿದೆ ಎಂದಿದ್ದಾರೆ. ಬಡವರಲ್ಲಿ ಶೇಕಡ ಎಪ್ಪತ್ತಾರರಷ್ಟು ಜನ, ಮುಸ್ಲಿಮರಲ್ಲಿ ಶೇಕಡ ಎಪ್ಪತ್ತಾರರಷ್ಟು, ಪರಿಶಿಷ್ಟ ವರ್ಗಗಳಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಜನ ಬೆಲೆಗಳು ಹೆಚ್ಚುತ್ತಾನೆ ಹೋಗಿವೆ ಅಂದಿದ್ದಾರೆ. ಇದು ಬಹಳ ದೊಡ್ಡ ಪ್ರಮಾಣ. ಉದ್ಯೋಗ ಕಡಿಮೆಯಾಗೋಕೆ ಕೇಂದ್ರ ಸರ್ಕಾರ ಕಾರಣನ ಅಥವಾ ರಾಜ್ಯ ಸರ್ಕಾರಗಳ ಅನ್ನೋ ಪ್ರಶ್ನೆಗೆ ಶೇಕಡ ಐವತ್ತೇಳರಷ್ಟು ಮಂದಿ ಎರಡೂ ಸರ್ಕಾರಗಳು ಕಾರಣ ಅಂತ ಹೇಳಿದ್ರೆ, ಶೇಕಡ ಇಪ್ಪತ್ತೊಂದರಷ್ಟು ಮಂದಿ ಕೇಂದ್ರ ಸರ್ಕಾರ ಕಾರಣ ಅಂತ ಹೇಳಿದ್ದಾರೆ. ಇನ್ನು ಶೇಕಡ ಹದಿನೇಳರಷ್ಟು ಮಂದಿ ರಾಜ್ಯ ಸರ್ಕಾರಗಳನ್ನ ದೂರಿದ್ದಾರೆ. ಕಳೆದ ಐದು ವರ್ಷಗಳಲ್ಲಿ ನಮ್ಮ ಜೀವನ ಮಟ್ಟ ಕೆಟ್ಟದಾಗಿದೆ ಅಂತ ಸಮೀಕ್ಷೆಯಲ್ಲಿ ಭಾಗವಹಿಸಿದ ಶೇಕಡ ಮೂವತ್ತೈದರಷ್ಟು ಮಂದಿ ಹೇಳಿದ್ದಾರೆ. ಶೇಕಡ ನಲವತ್ತೆಂಟರಷ್ಟು ಮಂದಿ ತಮ್ಮ ಜೀವನ ಮಟ್ಟ ಸ್ವಲ್ಪ ಸುಧಾರಿಸಿದೆ ಅಂತ ಹೇಳಿದ್ದಾರೆ. ಶೇಕಡ ಹದಿನಾಲ್ಕರಷ್ಟು ಮಂದಿ ಐದು ವರ್ಷಗಳ ಹಿಂದೆ ಇದ್ದ ಹಾಗೆ ಇದೆ ಎಂದಿದ್ದಾರೆ. ಕೇವಲ ಶೇಕಡ ಇಪ್ಪತ್ತೆರಡರಷ್ಟು ಮಂದಿ ಮಾತ್ರ ತಮ್ಮ ಕುಟುಂಬದ ಆದಾಯದಿಂದ ತಮ್ಮ ಅಗತ್ಯಗಳನ್ನ ಈಡೇರಿಸಿಕೊಂಡು ಉಳಿತಾಯ ಮಾಡಬಹುದು ಅಂತ ಹೇಳಿದ್ರೆ, ಶೇಕಡ ಮೂವತ್ತಾರರಷ್ಟು ಮಂದಿ ತಮ್ಮ ಅಗತ್ಯಗಳನ್ನ ಈಡೇರಿಸಿಕೊಳ್ಬಹುದು, ಆದ್ರೆ ಉಳಿತಾಯ ಮಾಡೋದು ಅಸಾಧ್ಯ ಎಂದಿದ್ದಾರೆ. ಇನ್ನು ಶೇಕಡ ಇಪ್ಪತ್ಮೂರರಷ್ಟು ಜನ ಅಗತ್ಯ ಈಡೇರಿಸಿಕೊಳ್ಳೋದೇ ಕಷ್ಟ ಎಂದಿದ್ರೆ, ಶೇಕಡ ಹನ್ನೆರಡರಷ್ಟು ಮಂದಿ ತಮ್ಮ ಅಗತ್ಯಗಳನ್ನ ಈಡೇರಿಸಿಕೊಳ್ಳೋದು ಸಾಧ್ಯವಾಗ್ತಿಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಮಡಿಲ ಮೀಡಿಯಾಗಳು, I T ಸೆಲ್ಗಳು ಮಾಡ್ತಿರುವ ಅಬ್ಬರದ ಪ್ರಚಾರಕ್ಕೂ ತಳಮಟ್ಟದ ವಾಸ್ತವಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಐದು ವರ್ಷಗಳ ಹಿಂದಿನ ಸ್ಥಿತಿಗೆ ಹೋಲಿಸಿದ್ರೆ ಜನ ನೆಮ್ಮದಿಯ ಜೀವನ ಸಾಗಿಸೋಕೆ ಹೆಣಗಾಡ್ತಿದ್ದಾರೆ. ಅದೇ ಈ ಬಾರಿ ಮುಖ್ಯ ಚುನಾವಣಾ ವಿಷಯವಾಗಲಿದೆ.